ಇವತ್ತಿನ ಈ ಲೈವ್ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು ಏಳು ಸಾವಿರದ ಐದುನೂರ ಮೂರನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಏಳು ಬರುವುದಿಲ್ಲ. ಏಳಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಾಲ್ಕು ಬರುತ್ತೆ. ನಾಲ್ಕು ಒಂದಲೇ ನಾಲ್ಕು, ಏಳರಲ್ಲಿ ನಾಲ್ಕು ಕಳೆದರೆ ಮೂರು. ಇಲ್ಲಿ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತೈದು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತೈದು ಬರಲ್ಲ. ಅದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಮೂವತ್ತೆರಡು ಬರುತ್ತೆ. ನಾಲ್ಕು ಎಂಟ್ಲೆ ಮೂವತ್ತೆರಡು. ಮೂವತ್ತೈದರಲ್ಲಿ ಮೂವತ್ತೆರಡನ್ನು ನಾವು ಮೈನಸ್ ಮಾಡಬೇಕು. ಐದರಲ್ಲಿ ಎರಡು ಕಳೆದರೆ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತು ಬರಲ್ಲ. ಇದಕ್ಕಿಂತ ನಾವು ಚಿಕ್ಕ ಸಂಖ್ಯೆಯನ್ನು ನೋಡಿದರೆ ಇಪ್ಪತ್ತೆಂಟು ಬರುತ್ತೆ. ನಾಲ್ಕು ಏಳಲ್ಲಿ ಇಪ್ಪತ್ತೆಂಟು. ಇಲ್ಲಿ ನಾವು ಮೂವತ್ತರಲ್ಲಿ ಇಪ್ಪತ್ತೆಂಟನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಎಂಟು ಕಳೆದರೆ ಎರಡು, ಮೂರರಲ್ಲಿ ಎರಡು ಹಾಗೂ ಈ ಕೈಲ ಒಂದು, ಅಂದರೆ ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತ್ಮೂರು ಆಗುತ್ತೆ. ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ತ್ಮೂರು ಬರಲ್ಲ, ಆದರೆ ಅದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಇಪ್ಪತ್ತು ಬರುತ್ತೆ. ನಾಲ್ಕೈದಲೇ ಇಪ್ಪತ್ತು. ಇಲ್ಲಿ ನಾವು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತನ್ನು ಕಳೆಯಬೇಕು. ಮೂರರಲ್ಲಿ ಸೊನ್ನೆ ಕಳೆದರೆ ಮೂರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ನಾವು ಏನು ಮಾಡಬೇಕು? ಇಲ್ಲಿ ನಾಲ್ಕರ ಮಗ್ಗಿಯಲ್ಲಿ ಅಂದರೆ ನಾಲ್ಕಕ್ಕಿಂತ ಇದು ಮೂರು ಚಿಕ್ಕ ಸಂಖ್ಯೆ ಇರುವುದರಿಂದ ನಾವೇನು ಮಾಡಬೇಕು? ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಸೊನ್ನೆ ತೆಗೆದುಕೊಳ್ಳೋಣ. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಇಪ್ಪತ್ತೆಂಟು ಬರುತ್ತೆ. ನಾಲ್ಕು ಏಳಲ್ಲಿ ಇಪ್ಪತ್ತೆಂಟು. ಮೂವತ್ತರಲ್ಲಿ ಇಪ್ಪತ್ತೆಂಟನ್ನು ನಾವು ಕಳೆಯಬೇಕು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಎಂಟು ಕಳೆದರೆ ಎರಡು, ಮೂರರಲ್ಲಿ ಈ ಎರಡು ಹಾಗೂ ಈ ಕೈಲ ಒಂದು, ಅಂದರೆ ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವೇನು ಮಾಡಬೇಕು? ಇಲ್ಲಿ ಪಾಯಿಂಟ್ ಕೊಟ್ಟಿರೋದ್ರಿಂದ ನಾವು ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಇದು ನಾಲ್ಕೈದಲೇ ಇಪ್ಪತ್ತು ಭಾಗ ಹೋಗುತ್ತೆ. ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರು ಸಾವಿರದ ನಾಲ್ಕುನೂರ ಐವತ್ತೇಳನ್ನು ನಾವು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಆರು ಬರಲ್ಲ. ಅದಕ್ಕಾಗಿ ನಾವೇನು ಮಾಡೋಣ, ಆರಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ನಾಲ್ಕು ಬರುತ್ತೆ. ನಾಲ್ಕು ಒಂದಲೇ ನಾಲ್ಕು, ಆರರಲ್ಲಿ ನಾಲ್ಕು ಕಳೆದರೆ ಎರಡು. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತ್ನಾಲ್ಕು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ತ್ನಾಲ್ಕು ಬರುತ್ತೆ. ನಾಲ್ಕಾರಲೇ ಇಪ್ಪತ್ತ್ನಾಲ್ಕು, ಇದು ಭಾಗ ಹೋಗುತ್ತೆ. ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವೇನು ಮಾಡೋಣ, ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕರ ಮಗ್ಗಿಯಲ್ಲಿ ಐದು ಬರಲ್ಲ, ಆದರೆ ನಾಲ್ಕು ಬರುತ್ತೆ. ನಾಲ್ಕು ಒಂದಲೇ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಇಲ್ಲಿ ನಾವು ಈ ಏಳನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೇಳು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಹದಿನೇಳು ಬರಲ್ಲ. ನಾವೇನು ಮಾಡಬೇಕು, ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಬರುತ್ತದೆ ಅದನ್ನು ಇಲ್ಲಿ ತೆಗೆದುಕೊಳ್ಳಬೇಕು. ನಾಲ್ಕರ ಮಗ್ಗಿಯಲ್ಲಿ ಹದಿನಾರು ಬರುತ್ತೆ. ನಾಲ್ಕು ನಾಲ್ಕಲೇ ಹದಿನಾರು. ಹದಿನೇಳರಲ್ಲಿ ನಾವು ಹದಿರಾ ಹದಿನಾರನ್ನು ಕಳೆಯಬೇಕು. ಏಳರಲ್ಲಿ ಆರು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವೇನು ಮಾಡಬೇಕು, ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳಬೇಕು. ಇದು ಹತ್ತಾಗುತ್ತೆ. ನಾಲ್ಕರ ಮಗ್ಗಿಯಲ್ಲಿ ಹತ್ತು ಬರಲ್ಲ, ಆದರೆ ಎಂಟು ಬರುತ್ತೆ. ನಾಲ್ಕು ಎರಡಲೇ ಎಂಟು. ಇಲ್ಲಿ ನಾವು ಹತ್ತರಲ್ಲಿ ಎಂಟನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಎಂಟು ಕಳೆದರೆ ಎರಡು, ಒಂದರಲ್ಲಿ ಈ ಕೈಲ ಒಂದು ಕಳೆದರೆ ಸೊನ್ನೆ. ಈಗ ನಾವೇನು ಮಾಡೋಣ, ಇಲ್ಲಿ ಪಾಯಿಂಟ್ ಕೊಟ್ಟಿರೋದ್ರಿಂದ ನಾವು ಎಷ್ಟು ಬೇಕಾದಷ್ಟು ಸೊನ್ನೆಯನ್ನು ನಾವು ತೆಗೆದುಕೊಳ್ಳಬಹುದು. ಇಲ್ಲಿ ಸೊನ್ನೆಯನ್ನು ನಾವು ತೆಗೆದುಕೊಳ್ಳೋಣ. ಇದು ನಾಲ್ಕೈದಲೇ ಇಪ್ಪತ್ತು ಭಾಗ ಹೋಗುತ್ತೆ. ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಏಳು ಸಾವಿರದ ಮೂರು ನೂರ ಅರವತ್ತ್ನಾಲ್ಕನ್ನು ನಾವು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಏಳು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಐದು ಬರುತ್ತೆ. ಐದು ಒಂದಲೇ ಐದು, ಏಳರಲ್ಲಿ ಐದು ಕಳೆದರೆ ಎರಡು. ಇಲ್ಲಿ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತ್ಮೂರು ಆಗತ್ತೆ. ಐದರ ಮಗ್ಗಿಯಲ್ಲಿ ಇಪ್ಪತ್ತ್ಮೂರು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಇಪ್ಪತ್ತು ಬರುತ್ತೆ. ಐದು ನಾಲ್ಕಲೇ ಇಪ್ಪತ್ತು. ಇಲ್ಲಿ ನಾವು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತನ್ನು ಕಳೆಯಬೇಕು. ಮೂರರಲ್ಲಿ ಸೊನ್ನೆ ಕಳೆದರೆ ಮೂರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈ ಆರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಮೂವತ್ತಾರು ಆಗತ್ತೆ. ಐದರ ಮಗ್ಗಿಯಲ್ಲಿ ಮೂವತ್ತಾರು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಮೂವತ್ತೈದು ಬರುತ್ತೆ. ಐದು ಏಳಲ್ಲಿ ಮೂವತ್ತೈದು.
ಇಲ್ಲಿ ನಾವು ಮೂವತ್ತಾರರಲ್ಲಿ ಮೂವತ್ತೈದನ್ನು ಕಳೆಯಬೇಕು. ಆರರಲ್ಲಿ ಐದು ಕಳೆದರೆ ಒಂದು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈಗ ಈ ನಾಲ್ಕನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಐದರ ಮಗ್ಗಿಯಲ್ಲಿ ಹದಿನಾಲ್ಕು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಹತ್ತು ಬರುತ್ತೆ. ಐದು ಎರಡಲೇ ಹತ್ತು. ಇಲ್ಲಿ ನಾವು ನಾಲ್ಕರಲ್ಲಿ ಸೊನ್ನೆ ಕಳೆದರೆ ನಾಲ್ಕು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಇಲ್ಲಿ ನಾವೇನು ಮಾಡಬೇಕು, ಈಗ ಸೊನ್ನೆಯನ್ನು ನಾವು ನಮಗೆ ಇಲ್ಲಿ ಬೇಕು, ಹಾಗಾಗಿ ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ನಾವು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಈಗ ಇದು ನಲವತ್ತು ಭಾಗ ಹೋಗುತ್ತೆ. ಐದು ಎಂಟ್ಲೆ ನಲವತ್ತು, ನಲವತ್ತರಲ್ಲಿ ನಲವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದರಿಂದ ನಾವು ನಾಲ್ಕು ಸಾವಿರದ ಏಳುನೂರ ಎಂಟನ್ನು ಭಾಗಿಸೋಣ. ಇಲ್ಲಿ ಐದರ ಮಗ್ಗಿಯಲ್ಲಿ ನಲವತ್ತೇಳು ಬರಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ನಲವತ್ತೈದು ಬರುತ್ತೆ. ಐದು ಒಂಬತ್ತಲೇ ನಲವತ್ತೈದು. ಇಲ್ಲಿ ನಾವು ನಲವತ್ತೇಳರಲ್ಲಿ ನಲವತ್ತೈದನ್ನು ಕಳೆಯಬೇಕು. ಏಳರಲ್ಲಿ ಐದು ಕಳೆದರೆ ಎರಡು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಈಗ ಇದು ಐದು ನಾಲ್ಕಲೇ ಇಪ್ಪತ್ತು ಭಾಗ ಹೋಗುತ್ತೆ. ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಐದರ ಮಗ್ಗಿಯಲ್ಲಿ ಎಂಟು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಐದು ಬರುತ್ತೆ. ಐದು ಒಂದಲೇ ಐದು, ಎಂಟರಲ್ಲಿ ಐದು ಕಳೆದರೆ ಮೂರು. ಈಗ ನಾವೇನು ಮಾಡಬೇಕು, ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳಬೇಕು. ಈಗ ಇದು ಐದು ಆರಲೇ ಮೂವತ್ತು ಭಾಗ ಹೋಗುತ್ತೆ. ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಏಳು ಸಾವಿರದ ಏಳುನೂರ ಎಂಬತ್ತೊಂದನ್ನು ನಾವು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಏಳು ಬರಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಐದು ಬರುತ್ತೆ. ಐದು ಒಂದಲೇ ಐದು, ಏಳರಲ್ಲಿ ಐದು ಕಳೆದರೆ ಎರಡು. ಇಲ್ಲಿ ನಾವು ಈ ಏಳನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತೇಳು ಆಗತ್ತೆ. ಐದರ ಮಗ್ಗಿಯಲ್ಲಿ ಇಪ್ಪತ್ತೇಳು ಬರಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಬರುತ್ತೆ? ಇಪ್ಪತ್ತೈದು ಬರುತ್ತೆ. ಐದೈದಲೇ ಇಪ್ಪತ್ತೈದು. ಇಲ್ಲಿ ನಾವು ಇಪ್ಪತ್ತೇಳರಲ್ಲಿ ಇಪ್ಪತ್ತೈದನ್ನು ಕಳೆಯಬೇಕು. ಏಳರಲ್ಲಿ ಐದು ಕಳೆದರೆ ಎರಡು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈಗ ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಇಪ್ಪತ್ತೆಂಟು ಆಗುತ್ತೆ. ಇಲ್ಲಿಯೂ ಕೂಡ ನಾವೇನು ಮಾಡಬೇಕು, ಐದೈದಲೇ ಇಪ್ಪತ್ತೈದನ್ನು ತೆಗೆದುಕೊಳ್ಳಬೇಕು.
ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದನ್ನು ನಾವು ಕಳೆಯಬೇಕು. ಎಂಟರಲ್ಲಿ ಐದು ಕಳೆದರೆ ಮೂರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಇಲ್ಲಿ ಇಲ್ಲೇನು ಮಾಡೋಣ ನಾವು, ಈ ಒಂದನ್ನು ಕೂಡ ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಮೂವತ್ತೊಂದು ಆಗುತ್ತೆ. ಐದರ ಮಗ್ಗಿಯಲ್ಲಿ ಮೂವತ್ತೊಂದು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಮೂವತ್ತು ಬರುತ್ತೆ. ಐದಾರಲೇ ಮೂವತ್ತು. ಮೂವತ್ತೊಂದರಲ್ಲಿ ಮೂವತ್ತನ್ನು ನಾವು ಕಳೆಯಬೇಕು. ಒಂದರಲ್ಲಿ ಸೊನ್ನೆ ಕಳೆದರೆ ಒಂದು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಇಲ್ಲಿ ಇದು ಒಂದು ಭಾಗ ಹೋಗೋದಿಲ್ಲ, ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳಬೇಕು. ಇದು ಐದು ಎರಡಲೇ ಹತ್ತು ಭಾಗ ಹೋಗುತ್ತೆ. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರು ಸಾವಿರದ ಐದುನೂರ ಮೂವತ್ತೈದನ್ನು ನಾವು ಆರರಿಂದ ಭಾಗಿಸೋಣ. ಇಲ್ಲಿ ಆರು ಒಂದಲೇ ಆರು ಭಾಗ ಹೋಗುತ್ತೆ. ಆರರಲ್ಲಿ ಆರು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈಗ ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ಐದು ಆರಕ್ಕಿಂತ ಚಿಕ್ಕ ಇರುವುದರಿಂದ ನಾವೇನು ಮಾಡೋಣ, ಆರು ಸೊನ್ನೆಲೆ ಸೊನ್ನೆ ಅಂತ ತೆಗೆದುಕೊಳ್ಳೋಣ. ಐದರಲ್ಲಿ ಸೊನ್ನೆ ಕಳೆದರೆ ಐದು. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಐವತ್ತ್ಮೂರು ಆಗತ್ತೆ. ಆರರ ಮಗ್ಗಿಯಲ್ಲಿ ಐವತ್ತ್ಮೂರು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ನಲವತ್ತೆಂಟು ಬರುತ್ತೆ. ಆರೆಂಟ್ಲೆ ನಲವತ್ತೆಂಟು. ಇಲ್ಲಿ ನಾವು ಐವತ್ತ್ಮೂರರಲ್ಲಿ ನಲವತ್ತೆಂಟನ್ನು ಕಳೆಯಬೇಕು. ಮೂರರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರಿದ್ದಿದ್ದು ಹದಿಮೂರು ಆಗುತ್ತೆ. ಈ ಹದಿಮೂರರಲ್ಲಿ ಎಂಟು ಕಳೆದರೆ ಐದು. ಐದರಲ್ಲಿ ನಾಲ್ಕು ಹಾಗೂ ಕೈಲ ಒಂದು, ಅಂದರೆ ಐದರಲ್ಲಿ ಐದು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇಲ್ಲೇನು ಮಾಡೋಣ ನಾವು, ಆರರ ಮಗ್ಗಿಯಲ್ಲಿ ಐವತ್ತೈದು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಐವತ್ನಾಲ್ಕು ಬರುತ್ತೆ. ಆರೊಂಬತ್ತಲೇ ಐವತ್ನಾಲ್ಕು. ಇಲ್ಲಿ ನಾವು ಐವತ್ತೈದರಲ್ಲಿ ಐವತ್ನಾಲ್ಕನ್ನು ಕಳೆಯಬೇಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ಇಲ್ಲಿ ಈಗ ನಾವು ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಸೊನ್ನೆ ತೆಗೆದರೂ ಕೂಡ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಇಲ್ಲಿ ಉತ್ತರ ಎಷ್ಟು ಬರುತ್ತೆ, ಒಂದು ಸಾವಿರದ ಎಂಬತ್ತೊಂಬತ್ತು. ಶೇಷ ಇಲ್ಲಿ ಒಂದು ಉಳಿಯುತ್ತೆ. ಇವತ್ತಿನ ಈ ಭಾಗಾಕಾರ ಲೆಕ್ಕಗಳು ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನವೀನ್ ಕುಮಾರ್ ಹಾಗೂ ತರ್ಕೇಶ್ ಅನ್ನೋರು ಕಮೆಂಟನ್ನು ಮಾಡಿದ್ದಾರೆ. ಕಮೆಂಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡುವವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇವತ್ತಿನ ನನ್ನ ಈ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಧನ್ಯವಾದಗಳು.